Hi, good morning friends. ನೋಡ್ತಾ ಇದ್ದೀರಲ್ಲ, ಫುಲ್ಲು ಜೋರು ಮಳೆ ಬರ್ತಾ ಇದೆ. ಸೊ ವೆದರ್ ಕೂಡ ತುಂಬಾ ಚೆನ್ನಾಗಿದೆ. ಅದೇ ಥರ ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೋತೇನೆ. ಸೊ ನಾನು ಕೂಡ ಚೆನ್ನಾಗಿದ್ದೇನೆ. ಸೊ ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಸೊ ಸಿಂಪಲಾಗಿ ವ್ಲಾಗ್ ಮಾಡ್ತಾ ಇದ್ದೇನೆ. ಸೊ ಬೆಳಗ್ಗೆದ್ದೆಲ್ಲ ಕ್ಲೀನಿಂಗ್ ಎಲ್ಲ ಮಾಡ್ತಾ ಇದ್ದೆ ನಾನು. ಅದೇ ಥರ ಇವಾಗಿನ ಕಾಲದಲ್ಲಿ ಅತ್ತೆ ಸೊಸೆ ಜಗಳ ತುಂಬ ಅಂದರೆ ತುಂಬಾ ಹೆಚ್ಚಾಗ್ತಾ ಇದೆ. ಎಲ್ಲಿ ನೋಡಿದರೂ ಅದೇ ಮಾತು. ಯಾಕಾಗುತ್ತೆ ಒಂದು ಸಲ ಯೋಚನೆ ಮಾಡಿ ಫ್ರೆಂಡ್ಸ್. ತುಂಬಾ ಸಿಂಪಲ್ ವಿಷಯಕ್ಕೆ ಆಗ್ತಾಯಿದೆ. ಯಾಕಂತೇಳಿದರೆ ಬಂದ ಸೊಸೆನ ತನ್ನ ಮನೆಯ ಹೆಣ್ಮಕ್ಳ ಥರನೇ ಕೇರ್ ಮಾಡಬೇಕು, ಅದೇ ಥರ ಪ್ರೀತಿ ಮಾಡಬೇಕು. ಯಾಕೆ ಒಂದು ಸೊಸೆನ ಒಂಥರ ಬೇರೆ ಒಂದು ಹುಡುಗಿ ಥರ ನೋಡಬೇಕು, ಬೇರೆ ಯಾರೋ ಅನ್ನೋ ಥರ ಭಾವನೆಯಲ್ಲಿ ನೋಡೋದು? ಸೊ ತನ್ನ ಮನೆಯ ಹೆಣ್ಮಕ್ಳನ್ನ ಎಷ್ಟು ಕಾಳಜಿ ಮಾಡ್ತಾರೆ ಹೇಳಿ? ಅವ್ರಿಗೆ ಹುಷಾರಿಲ್ಲ ಅಂತೇಳಿದರೆ ಯಾವ ಥರ ಕಾಳಜಿ ಮಾಡ್ತಾರೆ? ಅದೇ ಥರ ತನ್ನ ಮನೇಲಿ ಹುಟ್ಟಿ ಬೆಳೆದಂಥ ಹೆಣ್ಮಕ್ಳಿಗೆ ಒಂದು ಬಾವಿಯಿಂದ ನೀರೆತ್ತೋಕ್ಕೂ ಕಷ್ಟ ಆಗುತ್ತೆ. ಅದೇ ಬಂದ ಸೊಸೆಗೆ ಯಾವುದೂ ಕೂಡ ರೂಢಿ ಇಲ್ಲದಿದ್ದರೂ ಆ ಮನೆಗೆ ಹೋಗಿ ಆ ಕೆಲಸನ ಕಲಿತ್ಬಿಟ್ಟು ಆಕೆ ಕೆಲಸ ಮಾಡ್ತಾಳೆ. ಅದನ್ನೆಲ್ಲ ಅರ್ಥ ಮಾಡ್ಕೋಬೇಕು ಫ್ರೆಂಡ್ಸ್. ಅದೇ ಥರ ಮನೆಯಲ್ಲಾದಂಥ ಸಣ್ಣ ಪುಟ್ಟ ವಿಷಯನೆಲ್ಲ ತನ್ನ ಮಗಳಿಗೆ ಹೇಳೋದು. ಸೊ ಮಗಳು ಮತ್ತು ಅಳಿಯ ಮನೆಗೆ ಬಂದಾಗ ಅತ್ತೆ ಅವ್ರ ಜೊತೆ ಮಗನ ಬಗ್ಗೆ ಆಗಿರ್ಬೋದು ಅಥವಾ ಸೊಸೆ ಬಗ್ಗೆ ಆಗಿರ್ಬೋದು ತುಂಬ ಕೀಳಾಗಿ ಮಾತಾಡೋದು, ಇಂಥದ್ದೆಲ್ಲ ಆದಾಗ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಜಗಳ ಆಗೇ ಆಗುತ್ತೆ ಮನೆಯಲ್ಲಿ. ಸೊ ಯಾವತ್ತಿದ್ದರೂ ಮಗ ಮಗನೇ, ಅಳಿಯ ಅಳಿಯನೇ. ಸೊ ಇದನ್ನೆಲ್ಲ ಅರ್ಥ ಮಾಡ್ಕೋಬೇಕು ಹಿರಿಯರು. ಸೊ ಇದು ಜಸ್ಟ್ ಒಂದು ಕಿವಿ ಮಾತು ಥರ ನಾನೊಂದು ಎಕ್ಸಾಂಪಲ್ ನಿಮಗೆ ಕೊಟ್ಟದಷ್ಟೇ. ಅದೇ ಥರ ಒಂದು ಸೈಡ್ ಅನ್ನ ಕೂಡ ರೆಡಿ ಆಗ್ತಾ ಇದೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ನಾವು ಒಲೆ ಮೇಲೇ ರೈಸ್ ಬೇಯಿಸೋಕಿಡ್ತೇವೆ, ಬಾಯ್ಲ್ಡ್ ರೈಸ್, ಅದಕ್ಕೋಸ್ಕರ ಒಲೆ ಮೇಲೆ ಇಡ್ತೇವೆ. ಸೊ ಅನ್ನ ಕೂಡ ಆಗ್ತಾಯಿದೆ. ಅದೇ ಥರ ಇವತ್ತು ಮಧ್ಯಾಹ್ನಕ್ಕೆ ನಾನು ಏನಾದರೂ ಒಂದು ಚಟ್ನಿ ಮಾಡಬೇಕಂತ ಅಂದ್ಕೊಂಡಿದ್ದೇನೆ ಫ್ರೆಂಡ್ಸ್, ಓಕೆನಾ? ಯಾವ ಚಟ್ನಿ ಅಂತ ಹೇಳ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ತೇನೆ ಇವಾಗ. ಇವತ್ತು ನಾನು ಒಂದೆಲೆ ಅಥವಾ ತಿಮರೆ ಚಟ್ನಿ ಅಂತ ಹೇಳ್ತಾರೆ, ಅದನ್ನು ಮಾಡ್ತಾ ಇದ್ದೇನೆ. ಇದು ತುಂಬಾ ಒಳ್ಳೆಯದು ಚಟ್ನಿ. ಅಂದರೆ ಮಕ್ಕಳಿಗೆಲ್ಲ ಬುದ್ಧಿಶಕ್ತಿಯೆಲ್ಲ ಹೆಚ್ಚು ಮಾಡೋಕ್ಕೆ ತುಂಬ ಉಪಯೋಗ ಆಗುತ್ತೆ. ಅದೇ ಥರ ಈ ಚಟ್ನಿ ಮಾಡೋಕ್ಕೆ ನಾನು 4 ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಒಂದು ಅರ್ಧ ಸ್ಪೂನ್ ಸಾಸಿವೆ, ಅದೇ ಥರ 5 ಹಸಿಮೆಣಸು, ಸ್ವಲ್ಪ ಹುಣಸೆ ಹುಳಿ ತಗೊಂಡಿದ್ದೇನೆ, ಓಕೆನಾ? ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ತಗೊಳ್ಳಿ ನಿಮಗೆ. ಅದೇ ಥರ ನಾನು ಒಂದು ಅರ್ಧ ಕಡಿಯಷ್ಟು ತೆಂಗಿನಕಾಯಿ ಹಾಕಿದ್ದೇನೆ. ಸೊ ಈಗ ಮೊದಲು ನಾನು ಮೆಣಸು ಆಗಿರ್ಬೋದು, ಜೀರಿಗೆ, ಸಾಸಿವೆ ಎಲ್ಲ ಹಾಕಿಬಿಟ್ಟು ಆಮೇಲೆ ಸೊಪ್ಪೇನಿದೆ ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಅದನ್ನು ಹಾಕಿಬಿಟ್ಟು ಫಸ್ಟು ಚೆನ್ನಾಗಿ ರುಬ್ಬಬೇಕು. ಅದು ರುಬ್ಬಿ ಆದಮೇಲೆ ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೆ. ನಾನು ಅರ್ಧ ತೆಂಗಿನಕಾಯಿ ತುರಿನ ತಗೊಂಡಿದ್ದೇನೆ ಫ್ರೆಂಡ್ಸ್, ಓಕೆನಾ? ಸೊ ಇದಕ್ಕೆ ಜಾಸ್ತಿ ನೀರು ಹಾಕೋಬಾರ್ದು, ಗಟ್ಟಿಯಾಗಿ ರುಬ್ಬಬೇಕು, ಓಕೆನಾ? ಯಾಕೆಂದರೆ ಇದು ತೆಳ್ಳಗೆ ಮಾಡಲ್ಲ ಚಟ್ನಿನ, ಸ್ವಲ್ಪ ಗಟ್ಟಿಯಾಗಿ ಮಾಡಬೇಕು. ಅದೇ ಥರ ರುಬ್ಬಿ ಎಲ್ಲ ಆಯಿತು. ಇವಾಗ ಒಗ್ಗರಣೆಗೆ ನಾನು ಬಂದುಬಿಟ್ಟು ಒಂದು 3 ಬೆಳ್ಳುಳ್ಳಿ, ಸ್ವಲ್ಪ ಸಾಸಿವೆ, ಹಾಗೆ ಕರಿಬೇವೆಲ್ಲ ಹಾಕಿಬಿಟ್ಟು ಇಟ್ಟಿದ್ದೇನೆ ಫ್ರೆಂಡ್ಸ್. ಇವಾಗ ಒಗ್ಗರಣೆ ಕೂಡ ರೆಡಿಯಾಗಿದೆ, ನೋಡ್ತಾ ಇದ್ದೀರಲ್ಲ.
ಇವಾಗ ಲಾಸ್ಟಿಗೆ ಒಗ್ಗರಣೆ ಹಾಕ್ತಾಯಿದ್ದೇನೆ. ಈ ಚಟ್ನಿ ತುಂಬಾ ಒಳ್ಳೆಯದು ಮಕ್ಕಳಿಗೆಲ್ಲ, ಅಪರೂಪಕ್ಕೆ ಮಾಡಿಕೊಡಿ. ಅದೇ ಥರ ಚಟ್ನಿ ಮಾಡೋಕ್ಕಾಗದಿದ್ದರೂ ಪರವಾಗಿಲ್ಲ, ಆ ಒಂದೆಲೆ ಅಥವಾ ತಿಮ್ಮರೆ ಅಂತಾರಲ್ಲ, ಅದನ್ನು ಬೆಳಿಗ್ಗೆ ಎದ್ದ ತಕ್ಷಣ ಬರೀ ಹೊಟ್ಟೆಗೆ ಆ 3 ಎಲೆ ತಿನ್ನಬೇಕು. ಆವಾಗಲೂ ತುಂಬ ಒಳ್ಳೆಯದಾಗುತ್ತೆ ಬುದ್ಧಿಶಕ್ತಿಗೆಲ್ಲ ಮಕ್ಕಳಿಗೆ. ಸೊ ಅದೇ ಥರ ಚಟ್ನಿ ರೆಡಿಯಾಗಿದೆ, ನೋಡ್ತಾ ಇದ್ದೀರಲ್ಲ, ತುಂಬ ಟೇಸ್ಟ್ ಆಗುತ್ತೆ. ಅದೇ ಥರ ಮನೆಯಲ್ಲಿ ಕೇಕ್ ಮಾಡಿದ್ವಿ ಫ್ರೆಂಡ್ಸ್, ತುಂಬ ಚೆನ್ನಾಗಾಗುತ್ತೆ, ತುಂಬ ಟೇಸ್ಟ್ ಆಗಿದೆ. ಸೊ ಈ ಥರ ಮನೆಯಲ್ಲಿ ಸ್ನ್ಯಾಕ್ ತಿನ್ನಬೇಕು ಆ ಥರ ಅನಿಸಿದಾಗ ಈ ಥರ ಕೇಕೆಲ್ಲ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ. ಅದೇ ಥರ ಬಾದಾಮ್ ಜ್ಯೂಸ್ ಮಾಡುವ ಅಂತೇಳಿ ಅಂದ್ಕೊಂಡೆ ಫ್ರೆಂಡ್ಸ್. ಸೊ ಅದಕ್ಕೋಸ್ಕರ ನಾನು ಮೊದಲೇ ಹಾಲಿಗೆ ಕಸ್ಟರ್ಡ್ ಪೌಡರ್ ಹಾಕಿಬಿಟ್ಟು ಅದೇ ಥರ ಶುಗರ್ ಹಾಕಿ ಸ್ವಲ್ಪ ಬಾದಾಮ್ ಪೇಸ್ಟ್ ಕೂಡ ಹಾಕಿಬಿಟ್ಟು ಚೆನ್ನಾಗಿ ಕುದಿಸಿ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ ಫ್ರೆಂಡ್ಸ್, ಓಕೆನಾ. ಇದನ್ನು ಕುಲ್ಫಿ ಥರನೂ ಮಾಡ್ಕೊಂಡು ತಿನ್ಬೋದು, ಫ್ರಿಜ್ಜಲ್ಲಿ ಇಟ್ಟಿದ್ದು ಗಟ್ಟಿ ಆಗುತ್ತೆ. ಸೊ ಇವಾಗ ಜ್ಯೂಸ್ ಮಾಡೋಕ್ಕೆ ನಾನು ಬಾದಾಮ್ ಮಿಲ್ಕ್ ಶೇಕ್ ಮೊದಲೇ ಮಾಡಿಟ್ಟದಂತ ಹಾಕಿದ್ದೇನೆ. ಆಮೇಲೆ ಇದಕ್ಕೆ ಹಾಲು ಕೂಡ ಆ್ಯಡ್ ಮಾಡಿದ್ದೇನೆ. ಸೊ ನಿಮಗೆ ಸ್ವೀಟ್ ನೋಡ್ಕೊಂಡ್ಬಿಟ್ಟು ನೀವು ಶುಗರ್ ಹಾಕ್ಕೊಳ್ಳಿ. ಸೊ ಇದೆಲ್ಲ ಹಾಕಿಬಿಟ್ಟು ಮಿಕ್ಸಿ ಜಾರಲ್ಲಿ ಗ್ರೈಂಡ್ ಮಾಡಬೇಕು, ಓಕೆನಾ. ನೋಡಿದಿರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಸಿಂಪಲಾಗಿ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಸೊ ಚೆನ್ನಾಗಾಗುತ್ತೆ. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಕಲರ್ಫುಲ್ಲಾಗಿದೆ ಬಾದಾಮ್ ಮಿಲ್ಕ್ ಶೇಕ್. ಅದೇ ಥರ ಸಂಜೆ ಆಗ್ತಿದ್ದಾಗೆ ನಾವು ಗದ್ದೆ ಸೈಡಿಗೆ ಸುತ್ತಾಡ್ಕೊಂಡು ಬರುವ ಅಂತೇಳಿ ಹೋದ್ವಿ ಫ್ರೆಂಡ್ಸ್. ಅದೇ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಗ್ರೀನಾಗಿ ಕಾಣ್ತಾ ಇದೆ ಅಂತ ಹೇಳ್ಕೊಂಡು ಗದ್ದೆ ಎಲ್ಲ ನೋಡೋಕ್ಕೆ ತುಂಬಾ ಖುಷಿ ಆಗುತ್ತೆ. ಅದು ಕೂಡ ಸಂಜೆ ಹೊತ್ತಿಗಂತೂ ಇನ್ನೂ ಚೆನ್ನಾಗಾಗುತ್ತೆ. ಸೊ ನಿಮ್ಮ ಮನೆ ಹತ್ರ ಎಲ್ಲ ಈ ಥರ ಎಲ್ಲ ಇದ್ದರೆ ನೀವು ಕೂಡ ಸುತ್ತಾಡ್ಕೊಳ್ಳಿ. ಸೊ ಚೆನ್ನಾಗಾಗುತ್ತೆ, ಮೈಂಡ್ ಕೂಡ ರಿಲ್ಯಾಕ್ಸ್ ಆಗುತ್ತೆ. ಅದೇ ಥರ ಯಾರೆಲ್ಲ ನಂದೊಂದು ಯೂಟ್ಯೂಬ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲರೂ ನನಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನಮಗೆ ಯಾವಾಗಲೂ ಬೇಕೇ ಬೇಕು. ಸೊ ಯಾರೆಲ್ಲ ಸ್ಟಾರ್ಟಿಂಗಿಂದ ಎಂಡ್ ತನಕ ನನ್ನ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದೀರಾ ಅವ್ರಿಗೆಲ್ರಿಗೂ ನನ್ನ ಕಡೆಯಿಂದ ಧನ್ಯವಾದ ಹೇಳ್ತಾ ಇದ್ದೇನೆ ಫ್ರೆಂಡ್ಸ್, ಓಕೆನಾ. ಸೊ ಈ ಒಂದು ಸಣ್ಣ ಮಿನಿ ವ್ಲಾಗ್ಸ್ ನಿಮಗೆಲ್ರಿಗೂ ಇಷ್ಟ ಆಯ್ತು ಅಂತ ಅಂದ್ಕೋತೇನೆ ಫ್ರೆಂಡ್ಸ್. ಸೊ ಇದೇ ಥರ ನನಗೆ ಸಪೋರ್ಟ್ ಮಾಡಿ, ಓಕೆ. ಬಾಯ್ ಬಾಯ್.